Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾವು ಈಗಾಗಲೇ ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ದೀರಿ. ಹಾಗೆಯೇ ನಂತರದಲ್ಲಿ ಬರುವ ಈಗ ನಾಲ್ಕನೆಯ ತಾರೀಕು ಶುಕ್ರವಾರ ನಮಗೆ ಲಕ್ಷ್ಮೀ ಪೂಜೆಯೂ ಇದೆ. ಹಾಗಾಗಿ ಎಲ್ಲರೂ ಕೂಡ ಆ ಒಂದು ಪೂಜೆಯೂ ಕೂಡ ಆಚರಣೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾಕಂತಂದರೆ ಹೊಸ ವರ್ಷದ ನಮಗೆ ಮೊದಲನೇ ಬಾರಿ ಬರುವಂಥ ಲಕ್ಷ್ಮೀ ಪೂಜೆ. ಹಾಗಾಗಿ ಸರಳವಾಗಿ ಆದ್ರೂ ಕೂಡ ಎಲ್ಲರೂ ಕೂಡ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ. ಈಗ ನಂತರದಲ್ಲಿ ಯುಗಾದಿ ನಂತರದಲ್ಲಿ ಬರುವಂಥ ಹಬ್ಬಗಳು ಅಂತಂದರೆ ರಾಮನವಮಿ ಮತ್ತು ಹನುಮ ಜಯಂತಿ ಇರ್ತದೆ. ಹಾಗಾಗಿ ಇವತ್ತು ಅದರ ಒಂದು ದಿನಾಂಕವನ್ನು ಹಾಗೆ ಅದರ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಮಗೆ ರಾಮನವಮಿ ಪ್ರಾರಂಭವಾಗುವಂಥದ್ದು ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಐದನೇ ತಾರೀಕು ಶನಿವಾರ ಸಂಜೆ ಏಳು ಗಂಟೆ ಇಪ್ಪತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾದರೆ ಆರನೆಯ ತಾರೀಕು ಭಾನುವಾರ ಸಂಜೆ ಏಳು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಆರನೆಯ ತಾರೀಕು ಭಾನುವಾರವೇ ಆಗಿರುತ್ತದೆ. ಹಾಗೇನೆ ಅದರ ನಂತರದಲ್ಲಿ ನಾನು ಈಗ ರಾಮನವಮಿಯ ಒಂದು ಪೂಜಾ ವಿಧಾನ ಆಗಿರ್ಬೋದು, ಇನ್ನು ಹಾಗೇನೆ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ರಾಮನವಮಿ ನಂತರದಲ್ಲಿ ಬರುವಂಥ ಒಂದು ಪೂಜಾ ಪೂಜೆ ಅಂತ ಅಂದರೆ ನಮಗೆ ಒಂದು ನಾವು ಆಚರಣೆ ಮಾಡುವಂಥ ಹಬ್ಬ ಅಂತಂದರೆ ಅದು ಹನುಮ ಜಯಂತಿ ಆಗಿರ್ತದೆ. ತುಂಬ ಜನ ಆಂಜನೇಯ ಸ್ವಾಮಿ ಭಕ್ತರಿರ್ತಾರೆ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಪೂಜೆ ಮಾಡುವಂಥ ಒಂದು ದೇವರು ಅಂತಂದರೆ ಆಂಜನೇಯ ಸ್ವಾಮಿನೇ ಆಗಿರ್ತಾರೆ ತುಂಬ ಜನಕ್ಕೆ. ಹಾಗಾಗಿ ಹನುಮ ಜಯಂತಿ ತುಂಬ ವಿಶೇಷವಾಗಿ ಎಲ್ಲರೂ ಕೂಡ ಆಚರಣೆ ಮಾಡೋದ್ರಿಂದ ಅದು ನಮಗೆ ಆರಂಭವಾಗುವಂಥದ್ದು ಚೈತ್ರ ಮಾಸ ಹುಣ್ಣಿಮೆ ಹನ್ನೆರಡನೇ ತಾರೀಕು ಶನಿವಾರ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತ ಎರಡು ನಿಮಿಷಕ್ಕೆ ಪ್ರಾರಂಭವಾದರೆ ಹದಿಮೂರನೆಯ ತಾರೀಕು ಭಾನುವಾರ ಬೆಳಗಿನ ಜಾವ ಐದು ಗಂಟೆ ಐವತ್ತ ಎರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಹನ್ನೆರಡನೆಯ ತಾರೀಕು ಶನಿವಾರ ಆಗಿರ್ತದೆ. ನೋಡಿ, ಎಂಥ ಒಳ್ಳೆ ದಿವಸ ಬಂದಿದೆ. ಆಂಜನೇಯ ಸ್ವಾಮಿ ವಾರವೂ ಕೂಡ ಹೌದು, ಜೊತೆಯಲ್ಲಿ ಹನುಮ ಜಯಂತಿಯೂ ಕೂಡ ಇರುವಂಥದ್ದು, ಹಾಗೆ ಹುಣ್ಣಿಮೆ ಕೂಡ ಇರುವಂಥದ್ದು. ಇನ್ನು ಹುಣ್ಣಿಮೆ ಬಗ್ಗೆ ನಾನು ನಂತರದ ಒಂದು ಪೂಜಾ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ರಾಮನವಮಿ ಬಗ್ಗೆ, ಜೊತೆ ಹನುಮ ಜಯಂತಿ ಒಂದು ದೀಪಾರಾಧನೆ ಆಗಿರ್ಬೋದು, ಹುಣ್ಣಿಮೆ ಪೂಜೆ ವಿಧಾನ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಎಲ್ಲರೂ ಕೂಡ ನಂತರದಲ್ಲಿ ಈಗ ನಮಗೆ ಯುಗಾದಿ ಯಾವ ರೀತಿ ನಾವು ಆಚರಣೆ ಮಾಡಿದ್ದೇವೋ ಅದೇ ರೀತಿಯೇ ನಾವು ರಾಮನವಮಿನೂ ಆಚರಣೆ ಮಾಡೋಣಂತೆ, ಹನುಮ ಜಯಂತಿನೂ ಕೂಡ ಆಚರಣೆ ಮಾಡೋಣಂತೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.